ನಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ಮಜ್ಜರಿ ಹೊಂಬಾಳಿ. ಪ್ರತಿದಿನದಂತೆ ಈ ದಿನವೂ ಕೂಡ ಪಂಚಾಂಗದ ವಿಚಾರಗಳನ್ನ, ದ್ವಾದಶ ರಾಶಿಗಳ ಫಲಾನುಫಲಗಳನ್ನ, ಜೊತೆಗೆ ಧಾರ್ಮಿಕ ಚಿಂತನೆಯ ವಿಚಾರದಲ್ಲಿ ಇವತ್ತು ಮುಖ್ಯವಾಗಿ ಪ್ರೇತ ಬಾಧೆಗಳನ್ನ ಒಳಗೊಂಡಾಗ ಯಾವೆಲ್ಲ ಲಕ್ಷಣಗಳು ಮನುಷ್ಯನಲ್ಲಿ ಕಂಡುಬರುತ್ತೆ ಅನ್ನೋದನ್ನ ಗುರೂಜಿಯವರು ತಿಳಿಸ್ಕೊಡ್ಲಿದ್ದಾರೆ. ಕಾರ್ಯಕ್ರಮದಲ್ಲಿ ಖ್ಯಾತ ಜ್ಯೋತಿಷಿಗಳು, ಧಾರ್ಮಿಕ ಆಧ್ಯಾತ್ಮಿಕ ಚಿಂತಕರು ಆಚಾರ್ಯ ಗುರುಜಿಯವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. ಅಸ್ಮದ್ಗುರುಭ್ಯೋ ನಮಃ. ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಆಪದಾಮಪಹರ್ತಾರಂ ಧಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋರ್ಭೂಯೋ ನಮಾಮ್ಯಹಂ. ಮನೋಜವನ್ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾನ್ ವರಿಷ್ಠಂ ವಾತಾತ್ಮಜನ್ ವಾನರಯೂಥ ಮುಖ್ಯಂ ಶ್ರೀರಾಮಧೂತಂ ಶಿರಸಾ ನಮಾಮಿ. ಜೈ ಶ್ರೀಮನ್ನಾರಾಯಣ.
ವೀಕ್ಷಕರೇ, ಮೊದಲನೇದಾಗಿ ಈ ದಿನದ ಪಂಚಾಂಗದ ವಿಚಾರಗಳು ಹೇಗಿದೆ ಗುರುಗಳಿಂದ ತಿಳಿದುಕೊಳ್ಳೋಣ. ಗುರುಗಳೇ,
ತಿಥಿರ್ವಿಷ್ಣುಸ್ತದಾವಾರೋ ನಕ್ಷತ್ರಂ ವಿಷ್ಣುರೇವಚ ಯೋಗಶ್ಚ ಕರಣಂಚೈವ ಸರ್ವಂ ವಿಷ್ಣುಮಯಂ ಜಗತ್ತು. ತಿಥಿ, ವಾರ, ನಕ್ಷತ್ರ, ಯೋಗ ಮತ್ತೆ ಕರಣಗಳನ್ನೇ ನಾವು ಪಂಚಾಂಗಗಳು ಅಂತ ಹೇಳುವಂಥದ್ದು. ಯಾರೆಲ್ಲ ಪ್ರಾತಃ ಕಾಲಗಳಲ್ಲಿ ಈ ಪಂಚಾಂಗಗಳನ್ನ ಶ್ರವಣವನ್ನು ಮಾಡ್ತಾರೆ, ಹಾಗೆ ಪಠಣವನ್ನು ಮಾಡ್ತಾರೆ. ಅಂದ್ರೆ ನೋಡಿ, ಈ ಪಂಚಾಂಗ ಹೇಳುವುದ್ರಿಂದ ಹಾಗೆ ಕೇಳಿಸ್ಕೊಳ್ಳೋದ್ರಿಂದನೂ ಕೂಡ ನಮಗೆ ಫಲ ಲಭಿಸುತ್ತೆ ಅಂತ ಹೇಳುತ್ತೆ. ಅನೇಕ ಫಲಗಳು ಸಿಗುವಂಥದ್ದಾಗುತ್ತೆ, ಆ ದಿನ ಕೂಡ ಅಭಿವೃದ್ಧಿ ಆಗುವಂಥದ್ದಾಗುತ್ತೆ, ಶುಭಪ್ರದ ಆಗುತ್ತೆ. ಹಾಗಾಗಿನೇ ದಿನನಿತ್ಯವೂ ಕೂಡ ಈ ಪಂಚಾಂಗಗಳನ್ನ ತಿಳ್ಕೊಳ್ಬೇಕಾಗುತ್ತೆ. ಈ ದಿನದ ಪಂಚಾಂಗವನ್ನು ನೋಡೋಣ. ಈ ದಿನ ವಿಶ್ವಾವಸುನಾಮ ಸಂವತ್ಸರ ಇರುವಂಥದ್ದು. ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ ವರ್ಷ ಋತು, ಶ್ರಾವಣ ಮಾಸ. ಶ್ರಾವಣ ಮಾಸದ ಶುಕ್ಲ ಪಕ್ಷದ ದಶಮಿ ತುಂಬಾ ಪವಿತ್ರವಾಗಿರುವಂತಹ ವಿಶೇಷವಾಗಿರುವಂತಹ ದಿನ ಆಗಿರುತ್ತೆ. ಇವತ್ತು ಸೋಮವಾರ ಬಂದಿರುವಂಥದ್ದು ತುಂಬಾ ವಿಶೇಷ. ಇನ್ನು ಅನುರಾಧ ನಕ್ಷತ್ರ, ಬ್ರಹ್ಮಯೋಗ, ಗರ್ಜ ಕರಣವನ್ನು ಕೂಡ ಈ ದಿನದ ಪಂಚಾಂಗಗಳಲ್ಲಿ ನಾವು ನೋಡ್ಕೊಳ್ಬಹುದು. ಇದರೊಟ್ಟಿಗೆ ದಿನದ ರಾಹುಕಾಲ ಹಾಗೆ ಯಮಗಂಡ ಕಾಲಗಳು ನೋಡಿ. ರಾಹುಕಾಲಗಳಲ್ಲಿ ಯಮಗಂಡ ಕಾಲಗಳಲ್ಲಿ ಶುಭ ಕಾರ್ಯಾದಿಗಳನ್ನ ಅಥವಾ ಶುಭ ಪ್ರಯಾಣಾದಿಗಳನ್ನ ಪ್ರಾರಂಭ ಮಾಡಬಾರದು ಅಂತ ಹೇಳುತ್ತೆ ಶಾಸ್ತ್ರದಲ್ಲಿ. ಹಾಗಾಗಿ ಜ್ಯೋತಿಷ ಶಾಸ್ತ್ರ ಪ್ರಕಾರ ನೋಡಿದಾಗ ಈ ದಿನದ ರಾಹುಕಾಲವನ್ನು ನೋಡೋಣ. ಈ ದಿನ ರಾಹುಕಾಲ ಬೆಳಿಗ್ಗೆ ಏಳು ಗಂಟೆ ನಲವತ್ತ ಒಂದು ನಿಮಿಷದಿಂದ ಒಂಬತ್ತು ಗಂಟೆ ಹದಿನಾರು ನಿಮಿಷದವರೆಗೆ ಈ ದಿನ ನಾವು ರಾಹುಕಾಲವನ್ನ ನೋಡ್ಕೊಳ್ಬಹುದು. ಇನ್ನು ಯಮಗಂಡ ಕಾಲವನ್ನು ನೋಡಿದಾಗ ಈ ದಿನ ಹತ್ತು ಗಂಟೆ ಐವತ್ತೊಂದು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ತಾರು ನಿಮಿಷದವರೆಗೆ ಯಮಗಂಡ ಕಾಲವನ್ನು ಕೂಡ ತಿಳ್ಕೊಳ್ಬಹುದು. ಇನ್ನು ಗುಳಿಕ ಕಾಲ ಮಧ್ಯಾಹ್ನ ಎರಡು ಗಂಟೆ ಒಂದು ನಿಮಿಷದಿಂದ ಮೂರು ಗಂಟೆ ಮೂವತ್ತ ಐದು ನಿಮಿಷದವರೆಗೆ ಈ ದಿನ ಗುಳಿಕ ಕಾಲವನ್ನು ಕೂಡ ತಿಳ್ಕೊಳ್ಬಹುದು. ಇನ್ನು ಬ್ರಾಹ್ಮಿ ಮುಹೂರ್ತ ತುಂಬಾ ವಿಶೇಷವಾಗಿರುವಂತಹ ಸಮಯ ಬ್ರಾಹ್ಮಿ ಮುಹೂರ್ತ. ಸಾಮಾನ್ಯವಾಗಿ ಕೇಳ್ತಾ ಇರೋದು ಗುರುಗಳೇ ಬ್ರಾಹ್ಮಿ ಮುಹೂರ್ತ ತಿಳಿಸ್ಕೊಡಿ ಅಂತ. ನೋಡಿ, ಈಗೆಲ್ಲ ಶ್ರಾವಣ ಮಾಸ ನಡೀತಿರೋದ್ರಿಂದ ಕೆಲವೊಂದು ಗೃಹಾರಂಭಗಳು ಅಥವಾ ಶುಭ ಕಾರ್ಯಗಳು, ಗೃಹ ಪ್ರವೇಶಗಳಾಗ್ಲಿ ಅದು ಏನಾದ್ರು ಮಾಡ್ಕೊಳ್ಳಿಕ್ಕೆ ಈ ಒಂದು ಬ್ರಾಹ್ಮಿ ಮುಹೂರ್ತ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಶ್ರೇಷ್ಠವಾಗಿರುವಂತಹ ಸಮಯ ಅಂತ ಹೇಳ್ತಾರೆ. ಇದರೊಟ್ಟಿಗೆ ಯಾರೆಲ್ಲ ಮಕ್ಕಳಲ್ಲಿ ವಿದ್ಯಾದ ವಿದ್ಯಾಭ್ಯಾಸದಲ್ಲಿ ಆಸಕ್ತಿ ಕುಂಠಿತ ಆಗ್ತಾ ಇರುತ್ತೆ, ಆ ಓದಿದ್ದೆಲ್ಲ ಅವರಿಗೆ ತಲೆಯಲ್ಲಿ ನಿಲ್ತಾ ಇರಲ್ಲ. ಯಾಕಂದ್ರೆ ಯಾವಾಗ ನಾವು ಓದಿದ್ದು ಅದು ನಮ್ಮ ತಲೆಯಲ್ಲಿ ಬರ್ತಾ ಇರಲ್ಲ, ಅವಾಗ ಯಾರಿಗೂ ಕೂಡ ಆಸಕ್ತಿಗಳು ಇರಲ್ಲ.
ಅದು ಕಡಿಮೆ ಆದಾಗ ಏನ್ ಮಾಡ್ಬೇಕು, ಇಂಥ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನೀವು ವಿದ್ಯಾಭ್ಯಾಸವನ್ನು ಮಾಡ್ಕೊಂಡಾಗ ವಿದ್ಯಾರ್ಜನೆಗೆ ಅದು ಅನುಕೂಲಗಳಾಗುತ್ತೆ. ಆ ದಿನ ನೀವು ಮಾಡತಕ್ಕಂತಂದ್ರೆ ಏನ್ ಎಜುಕೇಶನ್ ನೀವು ಓದ್ತಾ ಇರ್ತೀರಾ, ಅದರಿಂದ ನೀವು ಮುಂದಿನ ಎಜುಕೇಶನ್ ಅಲ್ಲಿ ಒಳ್ಳೆಯ ಒಂದು ಮಟ್ಟದಲ್ಲಿ ಕೂಡ ಅನುಕೂಲಗಳಾಗುವಂಥದ್ದು. ಹಾಗಾಗಿ ಇದರಿಂದ ಬ್ರಾಹ್ಮಿ ಮುಹೂರ್ತವನ್ನು ನೋಡೋಣ. ಈ ದಿನ ನಾಲ್ಕು ಗಂಟೆ ಮೂವತ್ತೈದು ನಿಮಿಷದಿಂದ ಐದು ಗಂಟೆ ಇಪ್ಪತ್ತೊಂದು ನಿಮಿಷದವರೆಗೆ ಬ್ರಾಹ್ಮಿ ಮುಹೂರ್ತವನ್ನ ತಿಳ್ಕೊಳ್ಬೋದು. ಇನ್ನು ಇದರೊಟ್ಟಿಗೆ ಈ ದಿನದ ಸೂರ್ಯೋದಯ ಮತ್ತು ಸೂರ್ಯಾಸ್ತಮ ನೋಡಿದಾಗ ಬೆಳಿಗ್ಗೆ ಆರು ಗಂಟೆ ಆರು ನಿಮಿಷಕ್ಕೆ ಸೂರ್ಯೋದಯವಾದರೆ ಸಂಜೆ ಸೂರ್ಯಾಸ್ತಮ ಆರು ಗಂಟೆ ನಲವತ್ತೈದು ನಿಮಿಷಕ್ಕೆ ಇದನ್ನ ಸೂರ್ಯ ಅಸ್ತಮವಾಗುವುದನ್ನು ಕೂಡ ನಾವು ನೋಡ್ಬೋದಾಗಿದೆ.
ವೀಕ್ಷಕರೇ, ಪಂಚಾಂಗದ ವಿಚಾರಗಳನ್ನ ಗುರುಜಿಯವರಿಂದ ತಿಳಿದುಕೊಂಡಿದ್ದೇವೆ. ಇನ್ನು ದ್ವಾದಶ ರಾಶಿಗಳ ಫಲಾನುಫಲ ಕಾರ್ಯಕ್ರಮದಲ್ಲಿ ನೀವು ಕೂಡ ಕರೆ ಮಾಡಬಹುದು. ನಿಮ್ಮ ಯಾವುದೇ ಸಮಸ್ಯೆಗಳು ಇದ್ರೂ ಸಹ ಗುರುಗಳಿಂದ ನೇರವಾಗಿ ಪರಿಹಾರಗಳನ್ನ ಕಂಡುಕೊಳ್ಬಹುದಾಗಿದೆ. ಇನ್ನು ಇವತ್ತು ಹನ್ನೆರಡು ರಾಶಿಗಳ ಫಲಾನುಫಲ ಹೇಗಿದೆ ಗುರುಗಳಿಂದ ತಿಳಿದುಕೊಳ್ಳೋಣ. ಗುರುಗಳೇ,
ನೋಡಿ, ಈ ದಿನ ಶುಭ ಸೋಮವಾರ. ಯಾಕಂದ್ರೆ ತುಂಬಾ ಶ್ರಾವಣ ಮಾಸದ ಸೋಮವಾರ ಶಿವಾರಾಧನೆ ಮಾಡ್ಕೊಳ್ಳೋರಿಗೆ, ಶಿವ ಪಂಚಾಕ್ಷರಿ ಮಂತ್ರ ಜಪ ಮಾಡ್ಕೊಳ್ಳೋರಿಗೆ ತುಂಬಾ ವಿಶೇಷವಾಗಿರುವಂತಹ ದಿನ ಆಗಿರುತ್ತೆ. ದಶಮಿ ಕೂಡ ಬಂದಿರುವಂಥದ್ದು ಒಳ್ಳೆಯ ಶುಭಪ್ರದವಾಗಿರುತ್ತೆ ಅಂತ ಹೇಳ್ತಾರೆ. ಇವತ್ತು ಯಾರೆಲ್ಲ ಮನೆಯಲ್ಲಿ ಇಷ್ಟಲಿಂಗ ಪೂಜೆ ಮಾಡ್ತಾ ಇರ್ತೀರಾ ಅಥವಾ ಶಿವಾರಾಧಕರು ಯಾರೆಲ್ಲ ಇರ್ತೀರಾ ಅವರಾಗ್ಬೋದು, ಅಥವಾ ವಿಷ್ಣು ಪೂಜೆನೂ ಕೂಡ ತುಂಬಾ ವಿಶೇಷವಾಗಿರುತ್ತೆ. ಈ ದಿನ ದಶಮಿ ಎಲ್ಲ ಒಂದು ಯಶಸ್ಸು ಸಿಗುತ್ತೆ. ಯಾವುದೇ ಕೆಲಸ ಕಾರ್ಯಗಳನ್ನು ನೀವು ಪ್ರಾರಂಭ ಮಾಡಿದಾಗ ಯಶಸ್ಸನ್ನ ಮೂಲವನ್ನು ನೀವು ಈ ದಿನ ಹುಡುಕ್ ಹುಡುಕೊಳ್ಬಹುದು. ಇದರ ಜೊತೆ ನಾನು ದಿನದ ಒಂದು ಆ ಒಂದು ವಿಶೇಷವಾಗಿರುವಂಥದ್ದು ಅಂದ್ರೆ ಏನಂತೆ, ನಾವು ಧಾರ್ಮಿಕ ವಿಚಾರವಾಗಿ ದಿನನಿತ್ಯವೂ ಕೂಡ ಒಂದೊಂದು ವಿಚಾರಗಳ ಬಗ್ಗೆ ಮಾತಾಡ್ತಾ ಇದೀವಿ. ಈ ದಿನ ಕೆಲವೊಂದು ಪ್ರೇತ ಬಾಧೆಯಿಂದ ಏನೆಲ್ಲ ಲಕ್ಷಣಗಳು ಉಂಟಾಗುತ್ತೆ ಮನೆಯಲ್ಲಿ ಅಂತ ಈಗ ಸಾಮಾನ್ಯವಾಗಿ ಕೆಲವರು ಕೇಳ್ತಾ ಇರ್ತಾರೆ, ಗುರುಗಳೇ ನಮ್ಮ ಮನೆಯಲ್ಲಿ ಈ ರೀತಿ ತೊಂದರೆಗಳಾಗ್ತಾ ಇದೆ. ಅದು ಕೆಲವರು ಅನ್ಕೊಂಡ್ಬಿಡ್ತಾರೆ, ಏನೋ ಮನೆಯಲ್ಲಿ ನಮ್ಗೆ ಯಾರೋ ಏನೋ ಮಾಡಿಸ್ಬಿಟ್ಟಿದ್ದಾರೆ ಅಂತಾರೆ, ಅಥವಾ ಏನೋ ನಮ್ಮ ಮನೆಯಲ್ಲಿ ಏನೋ ಸೇರ್ಕೊಂಡ್ಬಿಟ್ಟಿದೆ ಅಂತ ಹೇಳ್ತಾರೆ. ಈ ತರ ಎಲ್ಲ ಸಾಮಾನ್ಯವಾಗಿ ಮಾತಾಡ್ತಾ ಇರ್ತಾರೆ. ಆದ್ರೆ ಈ ಪ್ರೇತ ಬಾಧೆಯ ಲಕ್ಷಣಗಳು ಏನಿರುತ್ತೆ ಅದನ್ನು ನಾನು ಇವತ್ತು ನಿಮ್ಗೆ ತಿಳಿಸ್ಕೊಡ್ತೇನೆ. ಇದರೊಟ್ಟಿಗೆ ದ್ವಾದಶ ರಾಶಿಗಳು ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ, ಕನ್ಯಾ, ತುಲ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ ಮತ್ತೆ ಮೀನರಾಶಿ. ಈ ಹನ್ನೆರಡು ರಾಶಿಗಳನ್ನೇ ನಾವು ದ್ವಾದಶ ರಾಶಿಗಳು ಅಂತ ಹೇಳುವಂಥದ್ದು. ಪ್ರಥಮ ರಾಶಿ ಮೇಷರಾಶಿಯವರಿಗೆ ನೋಡೋಣ ಏನೆಲ್ಲ ಅನುಕೂಲಗಳಿದೆ ಅಥವಾ ಅನಾನುಕೂಲಗಳಿದೆ ಅಂತ. ಇದರ ಮೇಷರಾಶಿಯವರಿಗೆ ದೂರದ ಆ ಪ್ರಯಾಣ ಇರುವಂಥದ್ದು. ನೋಡಿ, ಯಾರೆಲ್ಲ ಮೇಷರಾಶಿಗಳಿದೆ ಪ್ರಯಾಣ ಯೋಗ ಇದೆ ಅಂತ ಹೇಳ್ತಾ ಇದ್ದೀವಿ. ಇವತ್ತು ಯಾರೋ ಒಂದು ಶುಭ ಕಾರ್ಯಗಳಿಗಾಗ್ಲಿ ಯಾವುದೋ ಒಂದು ಕೆಲಸದ ನಿಮಿತ್ತ ಪ್ರಯಾಣ ಮಾಡುವಂತ ಯೋಗ ಇರುತ್ತೆ. ಇನ್ನು ಕುಟುಂಬದಲ್ಲಿ ಆನಂದ ಹೆಚ್ಚಾಗುವಂಥದ್ದು. ನೋಡಿ, ಯಾರೆಲ್ಲ ಮೇಷರಾಶಿಗಳಿದ್ರೆ ಕುಟುಂಬದಲ್ಲಿ ಇವತ್ತು ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ, ಆನಂದ ಹೆಚ್ಚಾಗುತ್ತೆ, ಖುಷಿ ಸಂತೋಷದ ವಾತಾವರಣ ಕೂಡ ಇದನ್ನ ನೀವು ಮೇಷರಾಶಿಯವರು ಅಂತ ತಿಳ್ಕೊಳ್ಬೋದು. ಉತ್ತಮ ಸುದ್ದಿ ಕೂಡ ಕೇಳ್ತೀರಾ ಅಂತ ಹೇಳ್ತಾ ಇದ್ದೀನಿ. ನೋಡಿ, ಯಾವುದೋ ಒಂದು ಶುಭ ಸಮಾಚಾರವನ್ನು ಕೇಳುವಂತಹ ಮುನ್ಸೂಚನೆ ಕೂಡ ಇರದೆ. ಅದ್ರ ಜೊತೆ ನಿರುದ್ಯೋಗಿಗಳಿಗೆ ಉದ್ಯೋಗ ಕೂಡ ದೊರಕುವುದು ಅಂತ. ನೋಡಿ, ಇದಕ್ಕಿಂತ ಒಳ್ಳೆಯ ವಿಚಾರ ಯಾವ್ದು ಬೇಕು ನಿಮ್ಗೆ? ಯಾರೆಲ್ಲ ಈಗ ನಿರುದ್ಯೋಗಿಗಳು ಇರ್ತೀರಾ, ನಿಮ್ಗೆ ಶುಭಪ್ರದವಾಗಿದೆ. ನೋಡಿ, ಕುಟುಂಬದಲ್ಲೂ ಕೂಡ ಚೆನ್ನಾಗಿದೆ. ಅಥವಾ ಅದ್ರ ಜೊತೆಯಲ್ಲಿ ನೀವು ಉದ್ಯೋಗ ವಿಚಾರ ನೋಡಿ, ಯಾರಾದ್ರೂ ಮನೆಯಲ್ಲಿ ನಿರುದ್ಯೋಗಸ್ಥರು ಅಂದ್ರೆ ಉದ್ಯೋಗ ಇಲ್ದಲೆ ಮನೇಲಿ ಇದ್ರು ಅಂದ್ರೆ ತುಂಬಾ ಕಷ್ಟ ಆಗ್ತಾ ಇರುತ್ತೆ. ಏನೋ ಒಂದು ಹಣದ ವಿಚಾರವಾಗಿ ಕೊರತೆಗಳು ಅನುಭವಿಸ್ತಾ ಇರ್ತೀರಾ, ಅಥವಾ ಮನೆಯಲ್ಲಿ ಏನಾದ್ರೂ ಹೇಳ್ತಾ ಇರ್ತಾರೆ, ತುಂಬಾ ಕಷ್ಟ ಆಗ್ತಾ ಇರುತ್ತೆ. ಅಂಥವ್ರು ಯಾರು ಮೇಷರಾಶಿಗಳಿದ್ದೀರಾ, ಇವು ಶುಭಪ್ರದವಾಗಿರುತ್ತೆ. ನೀವು ಉದ್ಯೋಗದ ಕಡೆ ಗಮನವನ್ನು ಕೊಡಿ, ನಿಮ್ಗೆ ಅನುಕೂಲದ ದಿನ ಆಗಿರುತ್ತೆ ಇವತ್ತು ಮೇಷರಾಶಿಯವರಿಗೆ.
ಇನ್ನು ವೃಷಭ ರಾಶಿಯವರಿಗೆ ಇದನ್ನ ನೋಡಿದಾಗ ಹಣಕಾಸಿನ ವಿಷಯದಲ್ಲಿ ಎಚ್ಚರಿಕೆ ಇರಬೇಕು. ಯಾರೆಲ್ಲ ವೃಷಭ ರಾಶಿಗಳಿದ್ರೆ ತುಂಬಾ ಎಚ್ಚರಿಕೆಯಿಂದ ಇರಬೇಕು. ಹಣದ ವಿಚಾರ, ಏನಾದರೂ ಹಣವನ್ನ ಯಾರಿಗಾದ್ರೂ ಕೊಡೋದು ಅಥವಾ ವ್ಯವಹಾರಗಳನ್ನು ಮಾಡ್ಕೊಳ್ಬೋದು, ಅಥವಾ ಕೆಲವರು ಮಧ್ಯವರ್ತಿಯಾಗಿ ಕೆಲಸ ಮಾಡ್ತಾ ಇರ್ತೀರಾ, ಆ ರೀತಿ ಮಾಡ್ಕೊಳ್ಳೋರು ತುಂಬಾ ಎಚ್ಚರಿಕೆಯಿಂದ ಇದನ್ನು ಇರಬೇಕು. ವೃಷಭ ರಾಶಿಯವರು ಹಣದ ವಿಚಾರವಾಗಿ ಆರ್ಥಿಕ ಸಂಕಷ್ಟ ಸಿಲುಕಿ ಹಾಕಿಕೊಳ್ಳುವಂತಹ ಒಂದು ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ ಹೇಳ್ತಾ ಇದೆ. ಇನ್ನು ಕೋರ್ಟ್ ಕಚೇರಿ ಸಮಸ್ಯೆಗಳಿಂದ ಕೂಡ ಮುಕ್ತಿ ಸಿಗುತ್ತೆ ಅಂತ. ಯಾರು ವೃಷಭ ರಾಶಿಗಳಿದ್ರೆ ನೋಡಿ, ಕೋರ್ಟ್ ಕಚೇರಿಗೆ ಸಂಬಂಧಪಟ್ಟಂತ ವ್ಯವಹಾರ ಅಂದ್ರೆ ಯಾವುದೋ ಒಂದು ಏನೋ ಒಂದು ವಿಚಾರಕ್ಕೆ ಕೋರ್ಟ್ಗೆ ಸಿಗಾಕೊಂಡ್ಬಿಟ್ಟಿರ್ತೀರಾ, ಏನೋ ಒಂದು ಕಷ್ಟ ಆಗ್ಬಿಟ್ಟಿರುತ್ತೆ ನಿಮ್ಗೆ, ಅವೆಲ್ಲದರಿಂದ ಮುಕ್ತಿ. ಅದ್ರ ಜೊತೆ ಯಾವುದೋ ಗೌರ್ಮೆಂಟ್ ಕೆಲಸದ ವಿಚಾರನೋ ಯಾವುದೋ ಆಗ್ಲಿ, ಅದರಿಂದ ಮುಕ್ತಿ ಸಿಗುವಂಥದ್ದಾಗುತ್ತೆ, ಶುಭಪ್ರದ ಆಗುವಂಥದ್ದು ಕೂಡ ಮುನ್ಸೂಚನೆ ಇರುತ್ತೆ ವೃಷಭ ರಾಶಿಯವರಿಗೆ. ಇನ್ನು ಮಿಥುನ ರಾಶಿಯವರಿಗೆ ನೋಡೋಣ, ಹೊಸ ಯೋಜನೆಗಳ ತಯಾರಿ ಮತ್ತು ಅನುಷ್ಠಾನಗಳು ಒಳ್ಳೆಯ ಸಮಯ. ನೋಡಿ, ಒಳ್ಳೆಯ ವಿಚಾರ ಅಲ್ವಾ. ಮಿಥುನ ರಾಶಿಯವರಿಗೂ ಕೂಡ ಏನಾದರೂ ಹೊಸದಾಗಿ ಗುರುಬಲ ಇರೋದ್ರಿಂದ ನೀವೇನಾದರೂ ಅನುಷ್ಠಾನಗಳು ಅಂದ್ರೆ ಹೊಸದಾಗಿ ಒಂದು ಸಂಕಲ್ಪ ಇಟ್ಕೊಂಡು ಯಾವುದೋ ಒಂದು ಕೆಲಸ ಕಾರ್ಯ ನೀವು ಪ್ರಾರಂಭ ಮಾಡ್ಬೇಕು ಅನ್ಕೊಂಡಿದ್ರೆ ನೀವು ಅವಶ್ಯಕವಾಗಿ ಮಾಡ್ಕೊಳ್ಬೋದು. ನಿಮ್ಗೆ ಶುಭಪ್ರದ ಆಗುತ್ತೆ. ಏನು ಬೇರೆ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ, ಕೆಲಸ ಆಗುತ್ತೋ ಆಗಲ್ವೋ ಅಂತ ಏನು ನೀವು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಇವತ್ತು ಕೆಲಸ ಕಾರ್ಯಗಳ ಬಗ್ಗೆ ನೀವು ಯೋಚನೆ ಮಾಡ್ಕೊಳ್ಳಿ, ಏನ್ ನಿಮ್ ಗುರಿ ಇದೆ ಅದು ಸಾಧನೆ ಅಂತ ನೀವು ಗಮನವನ್ನು ಕೊಡಿ, ನಿಮ್ಗೆ ಅನುಕೂಲ ಆಗುತ್ತೆ. ಇನ್ನು ಕೌಟುಂಬಿಕ ಖರ್ಚುಗಳು ಹೆಚ್ಚಾಗುವಂಥದ್ದು, ಕುಟುಂಬದ ನಿಮಿತ್ತ ಖರ್ಚುಗಳು ಮಾಡಬೇಕಾಗುತ್ತೆ, ಸ್ವಲ್ಪ ನೋಡ್ಬೇಕು, ಎಚ್ಚರ ಜಾಗ್ರತೆ ವಹಿಸ್ಬೇಕು. ಕುಟುಂಬದವರು ಆ ಒಂದು ಕುಟುಂಬದವರ ಒಂದು ಕೆಲವೊಂದು ವಿಚಾರಕ್ಕೆ ಸುಮ್ಮನೆ ವಿನಾಕಾರಣ ಖರ್ಚಾಗ್ತಾ ಇರುತ್ತೆ, ಅದನ್ನ ನೀವು ಅದನ್ನು ತಡೆಯುವ ಒಂದು ಕೆಲಸ ಕಾರ್ಯಗಳನ್ನು ಮಾಡಿಕೊಂಡಾಗ ಹಣವನ್ನ ನೀವು ಸಂಗ್ರಹಣೆ ಮಾಡಿದಾಗ ಅನುಕೂಲಗಳಾಗುತ್ತೆ ಈ ದಿನ ಮಿಥುನ ರಾಶಿಯವರಿಗೆ. ಇನ್ನು ಕರ್ಕಾಟಕ ರಾಶಿಯವರಿಗೆ ನೋಡಿದಾಗ ಸಮಾಜದಲ್ಲಿ ಒಳ್ಳೆಯ ಸ್ಥಾನಮಾನ ಲಭಿಸುತ್ತದೆ. ಯಾರೆಲ್ಲ ಕರ್ಕಾಟಕ ರಾಶಿಯವರು ಸಾಮಾಜಿಕವಾಗಿ ಬೆಳವಣಿಗೆ ಕಾಣಬೇಕು ಅನ್ಕೊಳ್ತಿರ್ತೀರಾ, ಸಮಾಜದಲ್ಲಿ ನಿಮ್ಮನ್ನು ನೀವು ತೊಡಗಿಕೊಂಡಿರ್ತೀರಾ. ನೋಡಿ, ಕೆಲವರು ಸಮಾಜ ಸೇವೆ ಮಾಡ್ತಾ ಇರ್ತಾರೆ, ಅಂತವ್ರಿಗೆ ಇವತ್ತು ಸ್ಥಾನಮಾನ ಹೆಚ್ಚಾಗುವಂಥದ್ದಾಗುತ್ತೆ. ನಿಮ್ಮ ಸಮಾಜ ಸೇವೆಯನ್ನ ಗುರುತಿಸ್ತಾರೆ ನೋಡಿ. ಇವತ್ತು ಕೆಲವರು ತುಂಬಾ ಏನು ಅವ್ರಿಗೆ ಗುರುತೇ ಇರಲ್ಲ, ತುಂಬಾ ಕಷ್ಟಪಟ್ಟು ಮಾಡ್ತಾ ಇರ್ತಾರೆ, ಏನೋ ಒಂದು ಕೆಲವರು ಇಷ್ಟಪಟ್ಟು ಮಾಡ್ತಾ ಇರ್ತಾರೆ ಈ ಕೆಲಸಗಳನ್ನ, ಅಂತವ್ರಿಗೆ ದಿನ ನಿಮ್ಗೆ ಸ್ಥಾನಮಾನ ಲಭಿಸುವಂತಾಗುತ್ತೆ. ಆರೋಗ್ಯದ ಬಗ್ಗೆ ಎಚ್ಚರ ತುಂಬಾ ಅಗತ್ಯ. ಆದ್ರೆ ಕರ್ಕಾಟಕ ರಾಶಿಯವರು ಯಾರಿದ್ದೀರಾ, ಸಮಾಜ ಸೇವೆ ಮಾಡಿ, ಆದ್ರೆ ನಿಮ್ಮ ಆರೋಗ್ಯದ ಕಡೆ ಕೂಡ ಗಮನ ಕೊಡ್ಬೇಕು. ಈಗ ಮನೇಲಿ ಹೇಳ್ತಾ ಇರ್ತಾರೆ, ಈಗ ಸಮಾಜ ಸೇವೆ ಅಂತಂದ್ರೆ ಅದು ಹಂಗೇನೆ, ಅದು ಮನೆಗೆ ಅವರು ಉಪಕಾರಿ ಆಗಿರಲ್ಲ ಹೇಳ್ತಾರಲ್ವ, ಇದು ಬೇರೆಯವ್ರಿಗೆ ಉಪಕಾರಿ ಮನೆಗೆ ಆ ಥರ ಏನೋ ಆ ಥರ ಎಲ್ಲ ಇರುತ್ತಲ್ವ, ಆ ರೀತಿನೇ ನಿಮ್ಮ ವರ್ತನೆ ಕೂಡ ಇರುವಂಥದ್ದಾಗುತ್ತೆ. ಹಾಗಾಗಿ ಸ್ವಲ್ಪ ನಾವು ಜಾಗ್ರತೆ ವಹಿಸ್ಬೇಕು, ಆರೋಗ್ಯದ ಕಡೆ ಗಮನ ಕೊಡಿ. ನೀವು ಸಮಾಜ ಸೇವೆ ಮಾಡಿ, ಆದ್ರೂ ಕೂಡ ಆರೋಗ್ಯದ ಕಡೆ ಗಮನವನ್ನು ಕೊಡಬೇಕಾಗುತ್ತೆ. ಯಾಕಂದ್ರೆ ಕುಟುಂಬನೂ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ಕರ್ಕಾಟಕ ರಾಶಿಯವರು ಜಾಗೃತರಾಗಿರ್ಬೇಕು. ಸಿಂಹರಾಶಿಯವರಿಗೆ ನೋಡಿದಾಗ ನೀವು ಕೈಗೊಳ್ಳುವ ಎಲ್ಲ ಕಾರ್ಯಗಳಲ್ಲಿ ಜಯ. ನೋಡಿ, ಸಿಂಹರಾಶಿಯವರಿಗೂ ಕೂಡ ಶುಭಪ್ರದ. ಆ ಯಾಕೆಂದ್ರೆ ಆ ಶ್ರಾವಣ ಮಾಸದಲ್ಲಿ ಸಿಂಹರಾಶಿಯವರು ತುಂಬಾ ವಿಶೇಷವಾದ ಫಲಗಳು ಸಿಗ್ತಾ ಇದೆ. ಈ ವರ್ಷ ತುಂಬಾ ಚೆನ್ನಾಗಿರುತ್ತೆ ನಿಮ್ಗೆ. ಗುರು ದೃಷ್ಟಿ ಇರೋದ್ರಿಂದ ಎಲ್ಲ ಕಾರ್ಯದಲ್ಲಿ ಯಶಸ್ಸನ್ನು ಪಡ್ಕೊಳ್ತೀರ. ಮದುವೆ ಇತ್ಯಾದಿ ಕಾರ್ಯಕ್ರಮಗಳು ತುಂಬಾ ಬೇಗನೆ ಜರುಗುವಂಥದ್ದಾಗುತ್ತೆ. ಮತ್ತೆ ಈಗ ಆ ಏನು ಈಗ ವ್ಯಾಪಾರ ಉದ್ಯೋಗದಲ್ಲಿ ಕೂಡ ನಿಮ್ಗೆ ಅಭಿವೃದ್ಧಿ ಇದೆ. ಗೃಹ ನಿರ್ಮಾಣದಂತಹ ಕಾರ್ಯಗಳು ಕೂಡ ಪೂರ್ಣವಾಗುತ್ತೆ. ಯಾರೆಲ್ಲ ಸಿಂಹರಾಶಿಯವರು ಈ ಮನೆಗೇನೆ ಕಟ್ಕೊಳ್ಬೇಕು ಅನ್ಕೊಳ್ತಿರ್ತೀರ ಅವ್ರಿಗೂ ಕೂಡ ತುಂಬಾ ಚೆನ್ನಾಗಿದೆ ನೋಡಿ. ಗುರು ಗೃಹ ಹೊಸದಾಗಿ ಏನಾದ್ರು ಪ್ರಾರಂಭ ಮಾಡ್ತಾ ಇದ್ರೆ ಅಥವಾ ಅರ್ಧಕ್ಕೆ ಏನಾದ್ರು ನಿಂತೋಗಿದ್ರೆ ಅವೆಲ್ಲ ಪೂರ್ಣಗೊಳ್ಳುವಂಥದ್ದಾಗುತ್ತೆ. ಸಿಂಹರಾಶಿಯವರಿಗೆ ಅನುಕೂಲಗಳಿದೆ. ಇನ್ನು ಕನ್ಯಾ ರಾಶಿಯವರಿಗೆ ನೋಡಿದಾಗ ಇತರರೊಂದಿಗೆ ಎಚ್ಚರಿಕೆಯಿಂದ ವರ್ತಿಸುವುದು ಸೂಕ್ತ. ಯಾರೆಲ್ಲ ಕನ್ಯಾ ರಾಶಿಗಳಿದ್ರೆ ಸ್ವಲ್ಪ ಜಾಗೃತರಾಗಿರ್ಬೇಕು. ಬೇರೆಯವರ ಜೊತೆ ಮಾತನಾಡುವಾಗಲಿ ಹ್ಮ್ ಅಥವಾ ಯಾವ್ದಾದ್ರು ವ್ಯವಹಾರಗಳನ್ನು ಮಾಡ್ಕೊಳ್ಳುವಾಗಲಿ ಸ್ವಲ್ಪ ಎಚ್ಚರಿಕೆ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳ್ತಾ ಇದೆ. ನೀವು ಯಾರನ್ನು ಯಾರನ್ನು ನಂಬಿ ನೀವು ಕೆಲಸ ಕಾರ್ಯಗಳನ್ನು ಮಾಡ್ಕೊಳ್ಬಾರ್ದು ಅಂತ ಹೇಳ್ತಾರೆ. ಯಾಕಂದ್ರೆ ನೀವು ನಂಬಿದ್ರೆ ಏನಾಗುತ್ತೆ, ಅದರಿಂದ ನಿಮಗೆ ತೊಂದರೆಗಳನ್ನು ಮಾಡ್ತಾರೆ. ಆರ್ಥಿಕ ಒತ್ತಡಗಳು ಹೆಚ್ಚಾಗುವ ಸಾಧ್ಯತೆ ನೋಡಿ. ಕನ್ಯಾ ರಾಶಿಯವರು ಹಣದ ವಿಚಾರವಾಗಿ ಕೂಡ ನಿಮಗೆ ಒತ್ತಡಗಳು ಹೆಚ್ಚಾಗುತ್ತಂತೆ ನೋಡಿ. ಆರ್ಥಿಕ ಒತ್ತಡಗಳಂದ್ರೆ ಹಣದ ವಿಚಾರಗಳನ್ನೇ. ಅಂದ್ರೆ ಸುಮ್ಮನೆ ಏನೋ ಸಾಲ ಬಾಧೆನೋ, ಅಥವಾ ಯಾರಿಗೋ ಹಣ ಕೊಟ್ಬಿಡ್ತೀರಾ ಅದು ವಾಪಸ್ ಬರ್ತಾ ಇರಲ್ಲ, ಅಥವಾ ಯಾರೋ ನಿಮ್ಮನ್ನ ಹಣ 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 ಬೇಕು ಅಂತ ಪೀಡಿಸ್ತಾ ಇರ್ತಾರೆ. ಈ ರೀತಿಯಲ್ಲಿ ಒತ್ತಡದ ವಾತಾವರಣ ನೋಡ್ಬೇಕಾಗುತ್ತೆ. ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಕನ್ಯಾ ರಾಶಿಯವರು.
ವೀಕ್ಷಕರೇ, ಆರು ರಾಶಿಗಳ ಫಲಾನುಫಲ ಹೇಗಿದೆ ಗುರುಗಳಿಂದ ತಿಳಿದುಕೊಂಡಿದ್ದೇವೆ. ಇನ್ನುಳಿದ ಆರು ರಾಶಿಗಳ ಫಲಾನುಫಲ ಜೊತೆಗೆ ಧಾರ್ಮಿಕ ಚಿಂತನೆಯ ವಿಚಾರಗಳನ್ನ ತಿಳಿದುಕೊಳ್ಳೋಣ ಸಣ್ಣದೊಂದು ವಿರಾಮದ ನಂತರ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, A M Cs of transformers, D G sets, lifts, H T yard, M E P projects, solar power projects, residential layout poles and U G electrification works, street light, L T and H T electrical works on a turnkey or individual basis. Discover the app that makes life easier. Our office address: first floor, number twenty-six, beside Metro Station, Sandal Soap Factory, Suburb, Rajajinagar, Bengaluru, Karnataka, five six zero zero five five. Our website, hello power dot in. Mail I D, reaches at the rate of hello power dot in. Office number zero eight zero two three three two two six six nine. Customer care number one eight zero zero five six nine two two seven seven.
ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಸನಾತನ ಧರ್ಮದಲ್ಲಿ ಗುರುವಿನ ಪಾತ್ರವೇನು? ಅರಿವೇ ಗುರು. ಹಿಂದೆ ಒಬ್ಬ ಗುರು, ಮುಂದೆ ಒಂದು ಗುರಿ.
ಗುರುಭ್ಯೋ ನಮಃ. ವೀಕ್ಷಿಸಿ ಬೆಳಿಗ್ಗೆ ಆರು ಹದಿನೈದಕ್ಕೆ.
ಭಕ್ತ ಕೋಟಿಯ ಕೈ ಹಿಡಿದು ಮೇಲೆತ್ತುತ್ತಿರುವ ಪುಣ್ಯಕ್ಷೇತ್ರಗಳು. ಭಕ್ತರ ಪಾಲಿಗೆ ಆ ಕ್ಷೇತ್ರಗಳು ಭೂಲೋಕದ ಸ್ವರ್ಗ. ಪ್ರಭಾತಂ ಇದು ಮಹಾಕ್ಷೇತ್ರಗಳ ಪುಣ್ಯದರ್ಶನ.
ಪ್ರಭಾತಂ ವೀಕ್ಷಿಸಿ ಬೆಳಿಗ್ಗೆ ಆರು ಇಪ್ಪತ್ತೇಳಕ್ಕೆ.
ಯಾರೂ ಅರಿಯದ ನೇಗಿಲ ಯೋಗಿಯು ಲೋಕಕ್ಕೆ ಅನ್ನ ನೀಡುವನು. ರೈತನಿಲ್ಲದೆ ಬದುಕಿಲ್ಲ, ಅನ್ನ ನೀಡುವ ಅನ್ನದಾತನಿಗೆ ನಮನ. ಅನ್ನದಾತರಿಗೆ ಖ್ಯಾತ ಕೃಷಿ ತಜ್ಞರಿಂದ ಸೂಕ್ತ ಮಾಹಿತಿ.
ಕೃಷಿ ಋಷಿ ವೀಕ್ಷಿಸಿ ಬೆಳಿಗ್ಗೆ ಆರು ಐವತ್ತೇಳಕ್ಕೆ.
ವಿರಾಮದ ನಂತರ ಮತ್ತೆ ಸ್ವಾಗತ. ಇನ್ನುಳಿದ ಆರು ರಾಶಿಗಳ ಫಲಾನುಫಲ ಹೇಗಿದೆ ಗುರುಗಳಿಂದ ತಿಳಿದುಕೊಳ್ಳೋಣ. ಗುರುಗಳೇ.
ನೋಡಿ, ಮುಂದಿನ ರಾಶಿ ತುಲಾ ರಾಶಿ. ಇದನ್ನ ತುಲಾ ರಾಶಿಯವರಿಗೆಲ್ಲ ಅನುಕೂಲಗಳಿದೆ ಅಥವಾ ಅನಾನುಕೂಲಗಳಿದೆ ನೋಡೋಣ. ಇದರ ವಸ್ತುಗಳು ಕಳವಾಗುವ ಸಾಧ್ಯತೆ ಹೆಚ್ಚು ಅಂತ ಹೇಳ್ತಾ ಇದ್ದಾರೆ. ನೋಡಿ, ಎಚ್ಚರಿಕೆ ಅಗತ್ಯ. ಯಾರಿಗೆ? ತುಲಾರಾಶಿಯವರು. ಬೆಲೆ ಬಾಳುವ ವಸ್ತಾಗ್ಬೋದು ಅಥವಾ ನಿಮ್ಗೆ ಐಷಾರಾಮಿ ವಸ್ತುಗಳಾಗ್ಬೋದು. ನಿಮ್ಮಲ್ಲಿರುವ ಯಾವುದೋ ಒಂದು ತುಂಬಾ ನಿಮ್ಗೆ ಇಷ್ಟವಾಗಿರೋ ಒಂದು ವಸ್ತು ಕಳವಾಗುವಂತಹ ಒಂದು ತೊಂದರೆಗಳಿರುತ್ತೆ ಅಂತ ಹೇಳ್ತಾರೆ. ಕಳವಾಗುವಂಥ ನಿರೀಕ್ಷೆ ಇವತ್ತು ಇರುತ್ತೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ತುಂಬಾ ಅಗತ್ಯವಾಗಿರುವಂತಹ ಕೆಲಸ ನಿಮ್ಮ ವಸ್ತುಗಳನ್ನ ನೀವು ಅದ್ರ ಬಗ್ಗೆ ನೀವು ಅದನ್ನ ಅಂದ್ರೆ ಅದನ್ನ ಅದ್ರ ಬಗ್ಗೆ ನೀವು ಸ್ವಲ್ಪ ಚಿಂತೆ ಮಾಡ್ಬೇಕು, ಯೋಚನೆ ಮಾಡಬೇಕು, ಅದ್ರ ಕಡೆ ಗಮನ ಇರ್ಬೇಕು ನಿಮ್ದು. ಇಲ್ಲ ಅಂತಂದ್ರೆ ಅದು ಕಳ್ತನವಾಗುವಂಥದ್ದಾಗುತ್ತೆ. ಇನ್ನ ಮನೆ ನಿರ್ಮಾಣ ಕಾರ್ಯಗಳಲ್ಲಿ ಸಮಸ್ಯೆಗಳು ಎದುರಾಗುವಂಥದ್ದಾಗುತ್ತೆ. ಯಾರೆಲ್ಲ ತುಲಾರಾಶಿಗಳಿದ್ರೆ ಸ್ವಲ್ಪ ಕಷ್ಟದ ವಾತಾವರಣ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಏನಾದ್ರೂ ಈ ಮನೆ ನಿರ್ಮಾಣ ಕೆಲಸ ಕಾರ್ಯಗಳಿದ್ರು ಕೂಡ ಅದರಲ್ಲೂ ಕೂಡ ತೊಂದರೆಗಳು, ಯಾರೋ ಕೆಲ್ಸಕ್ಕೆ ಬರೋರು ತೊಂದರೆ ಮಾಡ್ಬೋದು, ಅಥವಾ ಯಾವುದೋ ವಸ್ತುಗಳು ನಿಮ್ಗೆ ಆ ಸಿಗದೇ ಇರ್ಬೋದು. ಆ ರೀತಿ ಸ್ವಲ್ಪ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತೆ. ತುಲಾರಾಶಿಯವರು ಜಾಗ್ರತೆಯಿಂದ ಕೆಲಸ ಕಾರ್ಯಗಳನ್ನ ಮಾಡ್ಕೊಳ್ಬೇಕು. ವೃಶ್ಚಿಕ ರಾಶಿಯವರಿಗೆ ನೋಡಿದಾಗ ಹಣಕಾಸಿನ ವಿಷಯದಲ್ಲಿ ನಿಮಗೆ ಸಹಾಯ ದೊರೆಯುತ್ತೆ ಅಂತ. ನೋಡಿ, ವೃಶ್ಚಿಕ ರಾಶಿಯವರಿಗೂ ಒಳ್ಳೆ ಶುಭಪ್ರದವಾಗಿರುವಂಥ ದಿನ. ಏನಾದ್ರೂ ಯಾವುದೋ ಒಂದು ಶುಭ ಕಾರ್ಯಗಳಿಗೆ ಹಣ ಬೇಕಾಗಿರುತ್ತೆ, ಯಾವುದೊಂದು ಕೆಲಸ ಒಂದು ಗುರಿ ಗುರಿ ಇಟ್ಕೊಂಡಿರ್ತೀರಾ, ಏನೋ ಮಾಡ್ತಾ ಇರ್ತೀರಾ, ಹಣ ಸಿಗ್ತಾ ಇರಲ್ಲ. ಆದ್ರೆ ಇವತ್ತು ನೋಡಿ ಸಿಗುವಂಥದ್ದಾಗುತ್ತೆ. ನೀವು ಏನ್ ಜಾಸ್ತಿ ಚಿಂತೆ ಮಾಡುವಂತ ಅವಶ್ಯಕತೆ ಇಲ್ಲ. ಯಾರಾದ್ರೂ ಹಣ ಕೊಡ್ಬೇಕಾಗಿರುತ್ತೆ, ಅಥವಾ ಯಾವುದೋ ಒಂದು ವಿಚಾರ ಎಲ್ಲ ಒಂದು ಮೂಲದಿಂದ ನೀವು ಹಣ ನಿರೀಕ್ಷೆ ಮಾಡ್ತಾ ಇರ್ತೀರಲ್ವಾ, ಅಲ್ಲಿಂದ ಹಣ ಬರುವಂಥದ್ದು ಕೂಡ ಆಗುತ್ತೆ, ಅನುಕೂಲಗಳಿದೆ. ಮತ್ತೆ ಇನ್ನು ಸ್ವತ್ತು ಒಂದು ವಿವಾದದಲ್ಲಿ ಭಿನ್ನಾಭಿಪ್ರಾಯ ಆಗುವಂಥದ್ದು. ಅಂದ್ರೆ ಏನಾದ್ರೂ ಈಗ ಯಾವ್ದೋ ಅಂದ್ರೆ ಒಂದು ಆಸ್ತಿ ಪಾಸ್ತಿನೋ, ಈಗ ನಿಮ್ದೊಂದು ಸ್ವತ್ತು ಅಂತ ಇರುತ್ತೆ ನಿಮ್ದು ಅಂತ, ಅದರಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯಗಳಾಗುವಂಥದ್ದು. ಯಾರಲ್ಲಿ ಭಿನ್ನಾಭಿಪ್ರಾಯ ಆಗುತ್ತೆ ಅಂದ್ರೆ ನಿಮ್ಮ ಒಡ ಹುಟ್ಟಿದವ್ರ ಜೊತೆನೆ, ನಿಮ್ಮ ಜೊತೆಗಾರರು, ಒಡ ಹುಟ್ಟಿದವರು ಸಂಬಂಧದಲ್ಲೇನೆ ಸ್ವಲ್ಪ ಭಿನ್ನಾಭಿಪ್ರಾಯ ಆಗುವಂಥದ್ದಾಗುತ್ತೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ವೃಶ್ಚಿಕ ರಾಶಿಯವರು. ಧನುರಾಶಿಯವರಿಗೆ ನೋಡಿದಾಗ ಆಧ್ಯಾತ್ಮಿಕ ಕಾರ್ಯಕ್ರಮಗಳಿಗಾಗಿ ಹೆಚ್ಚಿನ ಹಣವನ್ನು ಉಪಯೋಗಿಸ್ತೀರಿ ಅಂತ ಹೇಳ್ತಾ ಇದೆ. ನೋಡಿ, ಧನುರಾಶಿಯವರು ಇವತ್ತು ಈಗ ಆಧ್ಯಾತ್ಮಿಕ ಪೂಜೆ ಪುನಸ್ಕಾರಗಳು ಸ್ವಲ್ಪ ಹಣ ವ್ಯಯ ಮಾಡ್ತೀರಾ ಅಂತ. ಯಾಕಂದ್ರೆ ಶುಭಪ್ರದವಾಗಿರೋ ದಿನಗಳು, ಶ್ರಾವಣ ಮಾಸ ಇವತ್ತು ದಶಮಿ ಇದೆ, ಸೋಮವಾರ ಬಂದಿರುವಂಥದ್ದು ತುಂಬಾ ಚೆನ್ನಾಗಿ ಒಳ್ಳೆ ದಿನ ಇವತ್ತು. ಯಾಕಂದ್ರೆ ಒಳ್ಳೆ ದಿನ ಅಂತ ಹೇಳ್ತಾರೆ ಶ್ರಾವಣ ಮಾಸದಲ್ಲಿ. ದಶಮಿ ಅನ್ನುವಂಥದ್ದು ನಾವು ಸಾಮಾನ್ಯ ನೋಡಿ ವಿಜಯದಶಮಿ ಅಂತ ಆಚರಣೆ ಮಾಡ್ತೀವಿ ನಾವು. ಈ ದಶಮಿಯ ದಿನ ಅನ್ನುವಂಥದ್ದು ಮಾಡುವಂಥ ಕೆಲಸ ಕಾರ್ಯ ಎಲ್ಲವೂ ಕೂಡ ಯಶಸ್ಸಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇವತ್ತೇನಾದ್ರೂ ಪೂಜೆ ಪುನಸ್ಕಾರಗಳಲ್ಲಿ ನೀವು ಹಣವನ್ನು ನೀವು ಅಂದ್ರೆ ಹಣ ಹಾಕಿದಾಗ ನಿಮ್ಗೆ ಅನುಕೂಲ, ಅದು ಒಳ್ಳೆ ವಿಚಾರಕ್ಕೆ. ಯಾಕಂದ್ರೆ ಧರ್ಮ ಕಾರ್ಯಗಳಿಗೆ ನಾವು ಒಂದು ಹಣವನ್ನ ಕೊಟ್ಟಾಗ ಅದರಿಂದ ನಮ್ಗೆ ಅನುಕೂಲಗಳೇ ಜಾಸ್ತಿ ಆಗುತ್ತೆ. ಇನ್ನು ಮೇಲಾಧಿಕಾರಿಗಳಿಂದ ಕಿರಿಕಿರಿ, ಕೆಲಸದ ವಿಚಾರದಲ್ಲಿ ಸಮಸ್ಯೆ ಆದ ನೋಡಿ. ಇನ್ನೊಂದು ಹೇಳ್ತಾ ಇದೆ, ಏನ್ ಹೇಳ್ತಾ ಇದೆ, ಮೇಲಾಧಿಕಾರಿಗಳಿಂದ ಕಿರಿಕಿರಿ. ನೋಡಿ, ಎಲ್ಲೋ ಒಂದು ಏನೋ ಕೆಲಸ ಕಾರ್ಯ ನೀವು ಹೋಗಿರ್ತೀರಾ, ಸುಮ್ಮನೆ ಮೇಲಾಧಿಕಾರಿ ನಿಮ್ಮ ಮೇಲಿರೋರು ಸುಮ್ಮನೆ ಏನೋ ತೊಂದರೆ ಮಾಡಕ್ ನೋಡ್ತಾರೆ, ಕಿರಿಕಿರಿ ಮಾಡ್ತಾರೆ. ಮತ್ತೆ ಒಂದು ಕೆಲಸ ಕ್ಷೇತ್ರದಲ್ಲಿ ಸ್ವಲ್ಪ ಏನೋ ಸಮಸ್ಯೆಗಳಾಗ್ಬೋದು. ಹಾಗಾಗಿ ಅದ್ರ ಕಡೆ ಸ್ವಲ್ಪ ಗಮನವನ್ನು ಕೊಡಿ, ಅದರಿಂದ ಅನುಕೂಲಗಳಾಗುತ್ತೆ ಧನುರಾಶಿಯವರಿಗೆ. ಮಕರ ರಾಶಿಯವರಿಗೆ ನೋಡಿದಾಗ ನಿಮ್ಮ ವ್ಯವಹಾರ ಚಟುವಟಿಕೆಗಳು ಕೂಡ ಸರಾಸರಿ ವೇಗದಲ್ಲಿ ಕಾರ್ಯನಿರ್ವಹಿಸಲಿದೆ ಅಂತ ಹೇಳ್ತಾ ಇದೆ. ಹಾ, ಮಕರ ರಾಶಿಯವರಿಗೆ ಒಳ್ಳೆ ದಿನ ಇವತ್ತು. ಯಾಕಂದ್ರೆ ಏನಾದರೂ ವ್ಯವಹಾರ ಮಾಡ್ತಾ ಇದ್ರೆ ಅವೆಲ್ಲ ಸ್ವಲ್ಪ ಬೇಗನೆ ಆಗುತ್ತೆ ನೋಡಿ. ಇವಾಗ ಕೆಲವೊಂದು ವ್ಯವಹಾರಗಳು ತಡ ಆಗ್ತಾ ಇರುತ್ತೆ, ಆದ್ರೆ ಈ ದಿನ ನಿಮ್ಗೆ ಮಾಡತಕ್ಕಂಥ ವ್ಯವಹಾರಗಳೆಲ್ಲವೂ ಕೂಡ ತುಂಬಾ ಬೇಗನೆ ಆಗುತ್ತೆ, ಅದು ತುಂಬಾ ಚೆನ್ನಾಗಿರುತ್ತೆ. ಅಂದ್ರೆ ವೇಗವಾಗಿ ಸರಾಸರಿ ವೇಗದಲ್ಲಿ ನಿಮ್ಗೆ ಅನುಕೂಲಗಳನ್ನು ತರುತ್ತೆ ಅಂತ ಹೇಳ್ತಾ ಇದೆ ಮಕರ ರಾಶಿಯವರಿಗೆ.
ಇನ್ನು ಕುಂಭರಾಶಿಯವರಿಗೆ ನೋಡೋಣ. ಇದನ್ನ ವಾಹನ ಚಲಾ ಚಾಲನೆ ಮಾಡುವಾಗ ಎಚ್ಚರಿಕೆ ಇರಬೇಕು. ನೋಡಿ, ಕುಂಭರಾಶಿಯವರು ಗಮನದಲ್ಲಿ ಇಟ್ಕೊಳ್ಳಿ. ಏನ್ ಹೇಳ್ತಾ ಇದೆ, ವಾಹನ ಚಲಾವಣೆ ಮಾಡುವಾಗ ನೀವೇನಾದ್ರೂ ಎಲ್ಲಾದ್ರೂ ಗಾಡಿ ಓಡಿಸ್ಕೊಂಡು ದೂರದ ಪ್ರಯಾಣ ಇತ್ತು ಅಂತಂದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಈಗ ಹೋಗ್ಬಾರ್ದು ಅಂತ ಏನಿಲ್ಲ, ಯಾಕಂದ್ರೆ ಯಾವುದೋ ಒಂದು ಕೆಲಸ ಕಾರ್ಯ ಆಗ್ಬೇಕಾಗಿರುತ್ತೆ, ನೀವು ಹೋಗ್ಲೇಬೇಕಾಗಿರುತ್ತೆ. ಇಂಥ ಸಂದರ್ಭದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಚಲಾವಣೆ ಮಾಡುವಾಗ. ಕೆಲವರು ನೀವೇ ಡ್ರೈವಿಂಗ್ ಮಾಡ್ತಾ ಇದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ನೀವು ಡ್ರೈವಿಂಗ್ ಇದನ್ನ ಮಾಡಬೇಕಾಗುತ್ತೆ. ನೋಡಿ, ಎಚ್ಚರಿಕೆಯಿಂದ ಇರಬೇಕು ಕುಂಭರಾಶಿಯವರು. ಯಾಕಂದ್ರೆ ಜಾತಕ ಫಲದಲ್ಲಿ ಇರುವಂಥದ್ದು ಅದನ್ನ ನೋಡಿನೂ ಕೂಡ ನೀವು ರ್ಯಾಶ್ ಡ್ರೈವ್ ಮಾಡೋದು ಅಥವಾ ಏನಾದ್ರು ಮಾಡಿದ್ರೆ ಅದು ಸ್ವಲ್ಪ ತೊಂದರೆನೇ ನೀವು ಮುಂದಿನ ದಿನಗಳಲ್ಲಿ ಅನುಭವಿಸ್ಬೇಕಾಗತ್ತೆ. ರಫ್ತುದಾರರಿಗೆ ಒತ್ತಡ ಹೆಚ್ಚಾಗುವಂಥದ್ದು. ಮತ್ತೆ ಈಗ ಯಾರೆಲ್ಲ ಈಗ ರಫ್ತುದಾರರು ಇರ್ತೀರಾ, ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಸಾಗಾಟನೆ ಮಾಡ್ತಾ ಇರ್ತೀರಾ ಅಂಥವ್ರಿಗೆ ಸ್ವಲ್ಪ ಸಾಮಾನ್ಯವಾಗಿ ಇವ್ರಿಗೆ ಒತ್ತಡ ಇದ್ದೇ ಇರುತ್ತೆ. ಇವತ್ತು ಸ್ವಲ್ಪ ಅಧಿಕವಾಗುತ್ತೆ ಅಂತ ಹೇಳ್ತಾ ಇದೆ. ಹಾಗಾಗಿ ನೋಡ್ಕೊಂಡು ಕೆಲಸ ಕಾರ್ಯಗಳನ್ನ ದಿನ ಕುಂಭರಾಶಿಯವರು ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ಕಡೆಯ ರಾಶಿ ಮೀನರಾಶಿಯವರಿಗೆ ನೋಡೋಣ. ಆಸ್ತಿ ಮಾರಾಟ ಮಾಡುವ ಪ್ರಯತ್ನ ಹೆಚ್ಚು ಅಂತ ಹೇಳ್ತಾ ಇದೆ. ಯಾರೆಲ್ಲ ಮೀನರಾಶಿಗಳಿದ್ರೆ ನೋಡಿ, ಇವತ್ತು ಆಸ್ತಿ ಮಾರಾಟ ಮಾಡ್ತಾರೆ. ಕೆಲವೊಬ್ರು ನೋಡಿ ಈಗ ಈ ಒಂದ್ ಕಡೆ ಆಸ್ತಿ ಮಾರಾಟ ಮಾಡಿ ಇನ್ನೊಂದ್ ಕಡೆ ತಗೊಳ್ಲಿಕ್ಕೆ ನೋಡ್ತಾ ಇರ್ತಾರೆ. ಇನ್ನು ಯಾವುದೋ ಒಂದು ಕೆಲಸಕ್ಕೆ ಹಣ ಬೇಕಾಗಿರುತ್ತೆ, ಏನೋ ಮಾರಾಟ ಮಾಡ್ಬೇಕು ಅನ್ಕೊಳ್ತಿದ್ರೆ ಇವತ್ತು ಆ ಯೋಗ ಕೂಡ ಇದೆ. ಇನ್ನು ಆ ಕೆಲವು ಮಹತ್ವದ ಕಾರ್ಯಗಳಲ್ಲಿ ಯಶಸ್ಸು ಕೂಡ ಲಭಿಸುತ್ತೆ ಅಂತ ಹೇಳ್ತಾ ಇದೆ. ಒಳ್ಳೆ ದಿನನೇ. ಆಸ್ತಿ ಮಾರಾಟ ಮಾಡ್ತಾ ಇದ್ರೆ ಅಂದ್ರೆ ಅದು ಇನ್ನೂ ಉನ್ನತ ಮಟ್ಟಕ್ಕೆ ನೀವು ಏನೋ ಒಂದು ಯೋಚನೆ ಮಾಡ್ತಾ ಇದ್ದೀರಾ ಅಂತ ಲೆಕ್ಕ ಅಲ್ಲಿಗೆ. ಆ ರೀತಿ ಮಾಡಿದ್ರೆ ಒಳ್ಳೇದು. ಅಥವಾ ನೀವು ಆಸ್ತಿ ಮಾರಾಟ ಮಾಡಿ ನೀವು ಅದನ್ನ ಅದು ದುಂದು ವೆಚ್ಚ ಮಾಡೋದು, ಐಷಾರಾಮಿ ಜೀವನಕ್ಕೆ ಅದರಿಂದ ತೊಂದರೆ ಆಗುತ್ತೆ. ನೋಡ್ಕೊಳ್ಬೇಕು. ಆಸ್ತಿ ಮಾರಾಟ ಯೋಗ ಇದೆ ಇವತ್ತು ನಿಮ್ಗೆ, ಅದನ್ನ ಶುಭ ಕಾರ್ಯಗಳಿಗೆ ಉಪಯೋಗಿಸ್ಬೇಕು. ಈಗ ಸಾಮಾನ್ಯವಾಗಿ ನೋಡಿ, ಈಗ ಮನೆಯಲ್ಲಿ ಹೇಳ್ತಾ ಇರ್ತಾರೆ ಅಂದ್ರೆ ಮಾರಾಟ ಮಾಡ್ಬೇಕಂದ್ರೆ ಕೆಲವರು ಅಡ್ಡಿ ಮಾಡ್ತಾ ಇರ್ತಾರೆ. ಯಾಕಂದ್ರೆ ಇವ್ನು ಮಾರಾ ಮಾರಾಟ ಆಯ್ತು ಅಂತಂದ್ರೆ ನಮ್ಗೆ ತೊಂದರೆ ಆಗುತ್ತೆ ಅಂತ. ಈಗ ಸಾಮಾನ್ಯವಾಗಿ ಹಿರಿಯರೆಲ್ಲರೂ ಅದೇನೆ, ಯಾಕಂದ್ರೆ ಅವರೆಲ್ಲ ಅನುಭವಿಸಿರ್ತಾರೆ ಇದೆಲ್ಲ ಕೆಲಸ ಕಾರ್ಯಗಳನ್ನ. ಹಾಗಾಗಿ ನೀವು ಕೂಡ ಏನಾದ್ರೂ ಆ ಥರ ಯೋಗ ಇರೋದ್ರಿಂದ ಏನಾದ್ರೂ ಆ ಥರ ಅವಕಾಶಗಳು ಬಂತು ಅಂದ್ರೆ ಮಾಡಿ, ಆದ್ರೆ ಅದನ್ನ ಶುಭ ಕಾರ್ಯಗಳಿಗೆ ನೀವು ಉಪಯೋಗಿಸ್ಕೊಳ್ಬೇಕಾಗುತ್ತೆ. ಮಹತ್ವದ ಕಾರ್ಯಗಳಲ್ಲಿ ಕೂಡ ಯಶಸ್ಸು ಅಂತ ನೋಡಿ, ಒಳ್ಳೆ ಕಾರ್ಯ ಮಾಡುವಾಗ ನಿಮ್ಗೆ ಯಶಸ್ಸು ಸಿಗುತ್ತೆ, ಕೆಟ್ಟದ್ದು ಮಾಡಿದ್ರು ಕೂಡ ಯಶಸ್ಸು ಸಿಗುತ್ತೆ. ಇವತ್ತು ಆ ರೀತಿ ಇದೆ ನಿಮ್ಗೆ. ಹಾಗಾಗಿ ನಿಮ್ಮ ನಿಮ್ಮ ಮುಂದೆನೆ ದಾರಿ ಇರುತ್ತೆ. ಅದನ್ನ ನೀವು ಯಾವ ದಾರಿ ನೀವು ಅದನ್ನ ನೀವು ತಿಳ್ಕೊಳ್ಬೇಕು, ಯಾವ ದಾರಿಯಲ್ಲಿ ಹೋದ್ರೆ ನಮ್ಗೆ ಅನುಕೂಲ ಆಗುತ್ತೆ, ನಾನು ಎಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಅದನ್ನೆಲ್ಲ ನೋಡ್ಕೊಂಡು ಸ್ವಲ್ಪ ಮನೆಯವ್ರ ಜೊತೆ ಮಾತಾಡ್ಕೊಂಡು ಕೆಲಸ ಕಾರ್ಯಗಳನ್ನ ದಿನ ಮಾಡ್ಕೊಳ್ಬೇಕು ಮೀನರಾಶಿಯವರು.
ವೀಕ್ಷಕರೇ, ಹನ್ನೆರಡು ರಾಶಿಗಳ ಫಲಾನುಫಲ ಈ ದಿನ ಹೇಗಿದೆ ಗುರುಗಳು ತಿಳಿಸ್ಕೊಟ್ಟಿದ್ದಾರೆ. ಇನ್ನು ಧಾರ್ಮಿಕ ಚಿಂತನೆಯ ವಿಚಾರ. ಧಾರ್ಮಿಕ ಚಿಂತನೆಯ ವಿಚಾರದಲ್ಲಿ preta badhe ಅನ್ನೋದು ಮನುಷ್ಯನಿಗೆ ಉಂಟಾದಾಗ ಅವರ ಗುಣಲಕ್ಷಣಗಳು ಹೇಗಿರುತ್ತದೆ, ಮನೆಯ ವಾತಾವರಣ ಹೇಗಿರುತ್ತದೆ, ಈ ಬಗ್ಗೆ ಗುರುಗಳು ತಿಳಿಸ್ಕೊಡ್ಲಿದ್ದಾರೆ. ನೋಡಿ, ಸಾಮಾನ್ಯವಾಗಿ ನಮ್ಮ ಪ್ರಕೃತಿಯಲ್ಲಿ ಪಾಸಿಟಿವ್ ಎನರ್ಜಿ ಮತ್ತು ನೆಗೆಟಿವ್ ಎನರ್ಜಿಗಳನ್ನ ಸರ್ವೇ ಸಾಮಾನ್ಯವಾಗಿ ನಾವು ನೋಡ್ತೇವೆ. ಆದ್ರೆ ಇಂಥ ನೆಗೆಟಿವ್ ಎನರ್ಜಿಗಳು ಪ್ರೇತ ಬಾಧೆಯಲ್ಲೋ ಅಥವಾ ಭೂತ ಪ್ರೇತ ಬಾಧೆ ಅಂತ ನಾವೇನ್ ಕರಿತೀವಿ, ಅದು ಮನುಷ್ಯನ ಮೇಲೆ ಉಂಟಾದಾಗ ಯಾವೆಲ್ಲ ರೀತಿಯ ಪರಿಣಾಮಗಳನ್ನ, ಲಕ್ಷಣಗಳನ್ನ ಆ ಮನುಷ್ಯನಲ್ಲಿ ನಾವು ಕಾಣ್ತೇವೆ. ಈ ಬಗ್ಗೆ ಸಮಗ್ರವಾದ ಮಾಹಿತಿಯನ್ನ ಗುರುಗಳಿಂದ ತಿಳಿದುಕೊಳ್ಳೋಣ. ಗುರುಗಳೇ.
ಹೌದು ನೋಡಿ, ಇವತ್ತು ತುಂಬ ವಿಶೇಷವಾಗಿರುವಂಥ ಮಾಹಿತಿ ಆಗಿರುತ್ತೆ ಇದು. ಈಗ ಸಾಮಾನ್ಯವಾಗಿ ನಮಗೆ ಒಂದ್ಸರಿ ಯಾರೋ ಮೊನ್ನೆ ಕೇಳಿದ್ರು, ಗುರುಗಳೇ ನಮ್ಮ ಮನೇಲಿ ಈ ಥರ ಆಗ್ತಾ ಇದೆ, ಏನಾದರೂ ನಮಗೆ ಸಾಮಾನ್ಯವಾಗಿ ಹಳ್ಳಿ ಕಡೆ ನೋಡಿದ್ರೆ ಏನೋ ಅವ್ರಿಗೆ ಇಟ್ಕೊಂಡ್ಬಿಟ್ಟಿತ್ತೆ ಅದೆಲ್ಲ ಹೇಳ್ತಾ ಇರ್ತಾರೆ. ಈ ರೀತಿ ಆಗಿದೆಲ್ಲ ಗುರುಗಳೇ, ನಾವು ಏನಕ್ಕೆ ಏನು ಪರಿಹಾರ ಮಾಡ್ಕೊಳ್ಬೇಕು ಅಂತ ನಾನು ಒಂದು ಹೇಳಿದೆ. ಎಲ್ಲ ವಿಚಾರಕ್ಕೂ ಕೂಡ ಯಾವುದೋ ಈಗ ಭೂತ ಪ್ರೇತ ಏನೋ ಇಟ್ಕೊಂಡ್ಬಿಟ್ಟಿದೆ ಇದೆಲ್ಲ ಅಲ್ಲ. ಯಾಕಂದ್ರೆ ಕೆಲವೊಬ್ರು ಮಾನಸಿಕವಾಗಿ ತಗೊಂಡ್ಬಿಟ್ಟಿರ್ತಾರೆ, ಮನಸ್ಸಿಗೆ ಹಾಕೊಂಡ್ಬಿಟ್ಟಿರ್ತಾರೆ. ಅದು ಅವ್ರಿಗೆ ಏನೇ ತೊಂದರೆ ಅದೋ ಇಲ್ಲ ನಮ್ಗೆ ಯಾರೋ ಏನೋ ಮಾಡಿಸ್ಬಿಟ್ಟಿದ್ದಾರೆ, ಇಲ್ಲ ನಮ್ಮ ಮನೇಲಿ ಏನೋ ಕಾಡ್ತಾ ಇದೆ, ಇಲ್ಲೇನೋ ತೊಂದರೆ ಆಗ್ತಾ ಇದೆ, ಇದೆಲ್ಲ ಇದೆಲ್ಲ ಮಾಡ್ಕೊಳ್ತಾ ಇರ್ತಾರೆ. ಹಾಗಾಗಿ ಕೆಲವೊಂದು ಲಕ್ಷಣಗಳಿರುತ್ತೆ. ಈಗ ಪ್ರೇತಬಾಧೆ ಅಂತ ಬಂದಾಗ ಕೆಲವೊಂದು ಲಕ್ಷಣಗಳಿರುತ್ತೆ. ಆ ಲಕ್ಷಣಗಳನ್ನ ನೋಡಿ ನಾವು ಅದನ್ನ ಅದು ಪ್ರೇತಬಾಧೆನೋ ಅಥವಾ ಅಲ್ವೋ ಅದನ್ನು ತಿಳ್ಕೊಳ್ಬೇಕಾಗುತ್ತೆ. ಈಗ ಸಾಮಾನ್ಯವಾಗಿ ಮನುಷ್ಯ ಅಂತ ಬಂದಾಗ ಯಾರಾದ್ರೂ ಹೇಳಿದ್ರೆ ತುಂಬಾ ಬೇಗನೆ ನಾವು ಕೇಳಿಸ್ಕೊಂಡ್ಬಿಡ್ತೀವಿ, ಅದನ್ನ ನಂಬಿ ಬಿಡ್ತಾರೆ ಬೇಗ. ಹಾಗಾಗಿ ಈಗ ಯಾರು ಮಾನಸಿಕವಾಗಿ ಅದನ್ನ ಅನ್ಕೊಂಡಿರ್ತಾರೆ ಅವ್ರಿಗೆ ಎಷ್ಟೇ ಪೂಜೆ ಮಾಡಿ, ನೀವು ಏನೇ ಮಾಡಿ, ನೀವು ಏನೇ ಹೇಳಿ ಅವ್ರಿಗೆ ಅದು ಹೋಗೋದೇ ಇಲ್ಲ ಅದು. ಹಾಗಾಗಿ ಕೆಲವರು ತಿಳ್ಕೊಳ್ಬೇಕು. ಯಾಕಂದ್ರೆ ಎಲ್ಲರೂ ಕೂಡ ಈಗ ಬುದ್ಧಿವಂತರೇ ಇದ್ದಾರೆ. ಈಗ ಮನೆಯಲ್ಲಿ ಒಬ್ರಲ್ಲಿ ಒಬ್ರಿಗೆ ಗೊತ್ತಿಲ್ಲ ಅಂದ್ರೆ ಇನ್ನೊಬ್ರು ಅದನ್ನ ಹೇಳ್ತಾರೆ. ಆದ್ರೆ ಈ ಯಾರು ಮಾನಸಿಕವಾಗಿ ಇದನ್ನ ಅಂತ ಹಾಕೊಂಡ್ಬಿಟ್ಟಿರ್ತಾರೆ, ಮನಸ್ಸಿಗೆ ತಗೊಂಡ್ಬಿಟ್ಟಿರ್ತಾರೆ, ಅವ್ರು ಯಾರ ಮಾತನ್ನು ಕೂಡ ಕೇಳ್ತಾ ಇರಲ್ಲ. ಮನೆ ಹಂಗೆ ಆಯ್ತು, ಯಾರೋ ಒಬ್ರು ಬಂದ್ರು ಈ ರೀತಿ ಗುರುಗಳೇ ಈ ತರ ನಮ್ಮ ಮನೇಲಿ ಹಿಂಗೆ ಆಗ್ತಾ ಇದೆ, ನನಗೆ ಈ ತರ ತೊಂದರೆ ಆಗ್ತಾ ಇದೆ, ನಾವೆಲ್ಲ ಅಂದ್ರೆ ಒಂದ್ಸರಿ ತಿಳ್ಕೊಳ್ಬೇಕು ಪ್ರೇತ ಬಾಧೆ ಅಂದ್ರೆ ಏನು, ಯಾಕಾಗುತ್ತೆ, ಇದರ ಲಕ್ಷಣಗಳೇನು.
ಅಂದ್ರೆ ಆಗೋ ವ್ಯತ್ಯಾಸಗಳೆಲ್ಲ ಬರೀ ದೆವ್ವ ಅಥವಾ ಪ್ರೇತ ಬಾಧೆಗಳಲ್ಲ ಅನ್ನೋದು.
ಹೌದು ಹೌದು ಅದು ನೋಡಿ ನಿಜವಾಗ್ಲೂ ಈಗ ಯಾವ್ದೋ ಒಂದು ನೋಡಿ ಏನೋ ಈಗ ಹೇಳ್ತಾರಲ್ಲ, ಇಲಿ ಹೋದ್ರೆ ಹುಲಿ ಹೋಯ್ತು ಅಂತ ಯಾಕೆ ಹೇಳ್ತಾರೆ ಇದೆಲ್ಲ ಅಂತಂದ್ರೆ, ಹಾಗಾಗಿ ನೋಡಿ ಹಿಂದಿನವರು ನಾವು ಮಾಡಿದ್ದೆಲ್ಲನೂ ಕೂಡ ನಮ್ಗೆ ಒಳ್ಳೆ ವಿಚಾರಗಳೇನೆ. ಈ ತರ ಈಗ ಗಾದೆಗಳೆಲ್ಲ ಇದು ಹಿಂಗೆ ಬಂದಿರೋದು, ಮತ್ತೆ ಇದೆಲ್ಲ ಆಡು ಭಾಷೆಗಳಲ್ಲಿ ಮಾತಾಡ್ತಾರೆ. ಯಾಕಂದ್ರೆ ನಾವೀಗ ನೋಡಿ ಹಗ್ಗ ನೋಡಿದ್ರೆ ಹಾವು ನೋಡ್ದಂಗೆ ಅಂತ ಇದೆಲ್ಲ ಯಾಕೆ ಹೇಳ್ತಾರೆ ಅಂತಂದ್ರೆ, ಒಬ್ಬ ಮನುಷ್ಯ ಮನಸ್ಸಿಗೆ ಏನಾದ್ರು ಹಾಕೊಂಡ್ಬಿಟ್ರೆ ಅದು ಬೇಗ ಹೋಗೋದೇ ಇಲ್ಲ. ಅದರಲ್ಲಿ ಇದು ತುಂಬಾ ವಿಶೇಷ ಈ ಪ್ರೇತ ಬಾಧೆಯ ಲಕ್ಷಣಗಳು ಅಂತ. ಯಾಕಂದ್ರೆ ಅವ್ನಿಗೇನಾದ್ರು ಆ ಥರ ಇಲ್ಲ ನಮ್ಮ ಮನೇಲಿ ಏನೋ ಇದೆ ಅಂತ ಅವ್ನಿಗೆ ಗೊತ್ತಾಗ್ಬಿಟ್ರೆ ಮನೆಗೆ ಹೋಗೋದಿಲ್ಲ ಮನುಷ್ಯ, ಹೋಗಲ್ಲ. ಮತ್ತೆ ಯಾವ ಕೆಲಸ ಕಾರ್ಯಗಳು ಆಗ್ತಾ ಇರಲ್ಲ, ಎದು ಚಿಂತೆ ಅದರಲ್ಲೇ ಚಿಂತೆ ಇದ್ಬಿಡ್ತಾರೆ ಅವರು. ಈಗ ಯಾರಾದ್ರೂ ನಮ್ ಹತ್ರ ಬಂದ್ರೆ ಅವ್ರು ಅವ್ರು ನೋಡ್ತಾ ಇದ್ರೆ ಗೊತ್ತಾಗ್ಬಿಡುತ್ತೆ ನಮ್ಗೆ, ಅವ್ರು ಅದೇ ಚಿಂತೆ, ನಾವೇನ್ ಹೇಳಿದ್ರು ಕೇಳ್ತಾರಲ್ಲ, ಇಲ್ಲ ಗುರುಗಳೇ ನಮ್ಗೆ ಈ ತರ ಆಗ್ಬಿಟ್ಟಿದೆ, ಇಲ್ಲ ಆ ಥರ ಏನು ಇಲ್ಲ, ಎಲ್ಲ ಚೆನ್ನಾಗಿದೆ, ನೀವು ಅದೆಲ್ಲ ಬೇರೆ ಏನೋ ತೊಂದರೆ ಅಂದ್ರೆ ಏನೂ ಕೇಳೋದಿಲ್ಲ ಅವರು. ಆ ರೀತಿ ಆಗ್ಬಿಡುತ್ತೆ. ಈಗ ಕೆಲವರು ನೋಡಿ ಆರೋಗ್ಯ ಸಮಸ್ಯೆ, ಏನೋ ಆರೋಗ್ಯ ಸಮಸ್ಯೆ ಆಗ್ತಿರುತ್ತೆ, ಅವರು ಅವರ ಡಾಕ್ಟರ್ಸ್ ಹತ್ರ ಹೋಗೋದೇ ಇಲ್ಲ, ಇಲ್ಲ ನಮ್ಗೆ ಈ ತರ ದೇವ್ ನಮ್ಗೆ ದೇವರೇ ನಮ್ಗೆ ನೀವು ಯಂತ್ರ ಕೊಡಿ ಸರಿ ಹೋಗುತ್ತೆ ಅಂತಾರೆ. ಕೆಲವೊಂದು ವಿಚಾರದಲ್ಲಿ ಇದೆ, ತಪ್ಪು ಅಂತಲ್ಲ, ಸುಳ್ಳಲ್ಲ ಅದು, ಆದ್ರೆ ಎಲ್ಲದಕ್ಕೂ ಅದೇ ಅಲ್ಲ. ಹಾಗಾಗಿ ನಾನು ಹೇಳ್ತೀನಿ ಇವಾಗ ಕೆಲವೊಂದು ಪ್ರೇತ ಬಾಧೆಗೆ ಏನ್ ಲಕ್ಷಣಗಳಿರುತ್ತೆ ಅಂತ ತಿಳ್ಕೊಳ್ಬೇಕಾಗತ್ತೆ. ನೋಡಿ, ಈಗ ಪ್ರೇತ ಬಾಧೆ ಅಂತ ಬಂದಾಗ ಈಗ ಸಾಮಾನ್ಯವಾಗಿ ನೋಡಿ ನಮ್ಗೆ ಎಲ್ರಿಗೂ ಕೂಡ ಗೊತ್ತು, ಮನೆಯಲ್ಲಿ ರಾತ್ರಿ ಸಮಯದಲ್ಲಿ ತಲೆ ಬಾಚಬಾರ್ದು ಅಂತ ಹೇಳ್ತಾರೆ. ನೋಡಿ, ಮನೆಯಲ್ಲಿ ಪದೇ ಪದೇ ರಾತ್ರಿ ಸಮಯದಲ್ಲಿ ಯಾರಾದ್ರೂ ತಲೆ ಬಾಚ್ತಾ ಇರೋದು, ಪದೇ ಪದೇ ಕನ್ನಡಿ ನೋಡ್ಕೊಳ್ತಾ ಇರೋದು, ಇದು ಪ್ರೇತ ಬಾಧೆ ಲಕ್ಷಣಗಳು ಹೇಳ್ತಾ ಇದ್ದೀನಿ ನಾನು. ಯಾಕಂದ್ರೆ ಈ ಪ್ರೇತ ಬಾಧೆ ಲಕ್ಷಣಗಳನ್ನ ತಿಳ್ಕೊಳ್ಬೇಕು ನೀವು, ಸುಮ್ಮನೆ ನೀವು ಅನ್ಕೊಂಬಿಡೋದಲ್ಲ ಏನೋ ಆಗ್ಬಿಟ್ಟಿದೆ ಅಂತ. ಎಲ್ಲ ವಿಚಾರಕ್ಕೂ ಇದೆ ಅಲ್ಲ, ನಾನು ಅವಾಗಿಂದನೂ ಕೂಡ ಅದನ್ನೇ ಹೇಳ್ತಾ ಇದ್ದೀನಿ.
ಕೆಲವೊಂದು ಲಕ್ಷಣಗಳನ್ನ ನೀವು ತಿಳ್ಕೊಳ್ಬೇಕು. ಮನೆಯಲ್ಲಿ ಪದೇ ಪದೇ ಅರಿಶಿಣ ಕುಂಕುಮ ಏನಾದ್ರೂ ಬೀಳ್ತಾ ಇದ್ರೆ, ಚೆಲ್ತಾ ಇದ್ರೆ, ಅಥವಾ ಯಾವುದೋ ಒಂದು ನೆರಳು ನಿಮ್ಗೆ ಯಾರೋ ಈಗ ನೋಡಿ ಈಗ ಗೊತ್ತಾಗುತ್ತೆ, ನಾವು ಸಾಮಾನ್ಯವಾಗಿ ಎಲ್ಲೋ ಒಂದ್ ಹತ್ರ ಮಲಗಿರ್ತೀವಿ ಅಥವಾ ಕೂತಿರ್ತೀವಿ, ಯಾರೋ ನಮ್ಮ ಹತ್ರ ಬಂದು ನಮ್ ನಮ್ಮ ಹತ್ರ ಇದ್ದಂಗೆ ಯಾರೋ ಓಡಾಡ್ದಂಗೆ ಆಗೋದು, ಅಥವಾ ನೆರಳು ಕಾಣಿಸೋದು ನಮ್ಗೆ. ಈಗ ಅಮಾವಾಸ್ಯೆ ಪೌರ್ಣಮಿಯ ಸಮಯಗಳಲ್ಲಿ ಇದು ಪರ್ವಕಾಲಗಳು ಅಂತ ಹೇಳ್ತಾರೆ. ಈ ಸಮಯಗಳಲ್ಲಿ ಈ ಈಗ ಒಂದು ಒಂದು ಏನು ಈ ಕೈಕಾಲು ತುಂಬಾ ನೋವು ಬರುತ್ತೆ. ಈ ಸಮಯದಲ್ಲಿ ಬಂದ್ರೆ ಮಾತ್ರ ಅದು, ನೀವು ಯಾವಾಗೋ ಬಂದ್ರೆ ಅದಕ್ಕೆ ಹಾಸ್ಪಿಟಲ್ಗೆ ಹೋಗ್ಲೇಬೇಕು ನೀವು, ಅದೆಲ್ಲ ಇದಕ್ಕೆ ಸಂಬಂಧ ಇಲ್ಲ. ಅದು ಅಮಾವಾಸ್ಯೆ ದಿನನೋ ಪೌರ್ಣಮಿ ದಿನನೋ ನಿಮ್ಗೆ ಹೆಚ್ಚಾಗಿ ನೋವು ಬರುತ್ತೆ, ಮನೇಲಿ ತುಂಬಾ ಕಷ್ಟ ಆಗ್ತದೆ, ಅಕ್ಕಿ ಅನ್ನ ಅನ್ನ ಮಾಡಿದ್ದ ಏನು ಅನ್ನ ಇರುತ್ತೆ, ಅಕ್ಕಿ ಅನ್ನ ಅದು ಅದು ಕೆಂಪಾಗ್ಬಿಡುತ್ತೆ. ಕೆಲವೊಂದು ಲಕ್ಷಣಗಳಿರುತ್ತೆ, ಆ ರೀತಿ ನೋಡ್ಕೊಳ್ಬೇಕು. ಮತ್ತೆ ಈಗ ಸಾಮಾನ್ಯವಾಗಿ ಗೊತ್ತಿರೋದು, ಈಗ ಏನಾದ್ರು ಮನೆಯಲ್ಲಿ ಪಾತ್ರೆಗಳು ಅದು ಇದು ಇದ್ಕಿದ್ದಂಗೆ ಸಡನ್ ಆಗಿ ಬಿದ್ದೋಗ್ಬಿಡುತ್ತೆ, ದೇವರ ಮನೆಯಲ್ಲಿ ಪದೇ ಪದೇ ದೀಪ ಆರೋಗ್ತಾ ಇರೋದು, ಇದೆಲ್ಲ ನೋಡ್ಕೊಳ್ಬೇಕು. ಈ ರೀತಿ ಆದ್ರೆ ಮಾತ್ರ. ಮತ್ತೆ ನೋಡಿ ಈಗ ಏನಾಗ್ಬಿಡುತ್ತೆ, ಮನೆಯಲ್ಲಿ ಒಡನಾಟಗಳಿರಲ್ಲ, ಒಬ್ಬರನ್ನ ಕಂಡ್ರೆ ಒಬ್ರು ಆಗಲ್ಲ. ಮನೆಯಲ್ಲಿ ಏನಾದ್ರು ಪ್ರೇತಬಾಧೆ ಲಕ್ಷಣಗಳಿತ್ತು ಅಂತಂದ್ರೆ ನೋಡಿ, ಈಗ ಅತ್ತಿಗೆ ನಾದಿ ನಾದಿನಿಯರು ಇರ್ತಾರೆ, ಅವ್ರು ಕಂಡ್ರೆ ಅವ್ರಿಗಾಗಲ್ಲ, ಅಪ್ಪ ಮಕ್ಳಿಗೆ ತೊಂದ್ರೆ, ಅಪ್ಪ ಮಕ್ಳು ಮಾತಾಡಿಸ್ತಾ ಇರಲ್ಲ, ಗಂಡ ಹೆಂಡ್ತಿರು ತೊಂದರೆ ಆಗ್ಬಿಡುತ್ತೆ, ಅಣ್ಣ ತಮ್ಮಂದಿರಲ್ಲಿ ತೊಂದರೆ, ಎಲ್ಲ ಅನ್ಯೋನ್ಯವಾಗಿರೋ ಒಂದು ಕುಟುಂಬ ಬರ್ತಾ ಬರ್ತಾ ತೊಂದರೆ ಆಗ್ಬಿಡುತ್ತೆ. ಆ ಒಂದು ಸಂದರ್ಭದಲ್ಲಿ ಪ್ರೇತಬಾಧೆ ಇದೆ, ಅಲ್ಲಿ ಏನಾದ್ರು ತೊಂದರೆ ಇದೆ, ಅಥವಾ ಮನೇಲಿ ಏನೋ ಒಂದು ನೆಗೆಟಿವ್ ಎನರ್ಜಿ ಇರ್ಬೋದು, ಅದನ್ನ ನಾವು ತಿಳ್ಕೊಳ್ಬೇಕಾಗುತ್ತೆ. ಆ ರೀತಿ ನೋಡ್ಕೊಂಡು ಅದಕ್ಕೇನು ಪರಿಹಾರಗಳು ಮಾಡ್ಕೊಳ್ಬೇಕು. ನಾನು ಮುಂದಿನ ದಿನಗಳಲ್ಲಿ ಅದು ಕೆಲವೊಂದು ಪರಿಹಾರಗಳನ್ನು ಕೂಡ ನಿಮ್ಗೆ ತಿಳಿಸ್ಕೊಡ್ತೇನೆ. ಹಾಗಾಗಿ ನೀವು ನೋಡ್ಕೊಳ್ಬೇಕು ಯಾವುದು ಪ್ರೇತಬಾಧೆ ಲಕ್ಷಣ ಅಥವಾ ಏನು ಏನಿದೆ ಅಲ್ಲಿ, ಏನು ತೊಂದರೆಗಳು ಆಗ್ತಿದೆ ಅಂತ ತಿಳ್ಕೊಂಡು ನೀವು ನೀವು ಮುಂದಿನ ಕೆಲಸ ಕಾರ್ಯಗಳನ್ನು ಮಾಡ್ಕೊಳ್ಬೇಕು.
ಸಾಕಷ್ಟು ಜನ ಈ ಸಮಸ್ಯೆಯಿಂದನೂ ಬಳಲ್ತಿದ್ದಾರೆ ಹಾಗೂ ಇದರ ಲಕ್ಷಣಗಳ ಬಗ್ಗೆ, ಪರಿಹಾರಗಳ ಬಗ್ಗೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೆಚ್ಚಿನ ಮಾಹಿತಿಯನ್ನ ನಿಮ್ಮಿಂದ ಪಡೆದುಕೊಳ್ತೇವೆ. ವೀಕ್ಷಕರೇ, ನಾವಿಂದು ಪಂಚಾಂಗದ ವಿಚಾರಗಳನ್ನ, ದ್ವಾದಶ ರಾಶಿಗಳ ಫಲಾನುಫಲಗಳನ್ನ, ಜೊತೆಗೆ ಧಾರ್ಮಿಕ ಚಿಂತನೆಯ ವಿಚಾರಗಳನ್ನ ಗುರುಗಳಿಂದ ತಿಳಿದುಕೊಂಡಿದ್ದೇವೆ. ನೀವು ಕೂಡ ಗುರುಗಳನ್ನ ನೇರವಾಗಿ ಸಂಪರ್ಕ ಮಾಡಬಹುದು. ನಿಮ್ಮ ಯಾವುದೇ ಸಮಸ್ಯೆಗಳು ಇದ್ರೂ ಸಹ ಗುರುಗಳ ಜೊತೆ ಪರಿಹಾರಗಳನ್ನ ಕಂಡುಕೊಳ್ಳಬಹುದಾಗಿದೆ. ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ಗುರುಜಿಯವರ ಸಂಖ್ಯೆಗೆ ನೇರವಾಗಿ ಕರೆ ಮಾಡಿ ಯಾವುದೇ ಸಮಸ್ಯೆಗಳು ಇದ್ರೂ ಸಹ ಒಂದು ಅಪಾಯಿಂಟ್ಮೆಂಟ್ ಅನ್ನ ಫಿಕ್ಸ್ ಮಾಡಿಕೊಂಡು ಗುರುಗಳನ್ನ ನೀವು ಭೇಟಿ ಮಾಡಬಹುದು. ಈ ಎಲ್ಲ ವಿಚಾರಗಳನ್ನ ತಿಳಿಸಿಕೊಟ್ಟಿದ್ದಾರೆ ಗುರುಗಳು. ಗುರುಗಳೇ, ಧನ್ಯವಾದಗಳು.
ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಶ್ರೀಮತೇ ರಾಮಾನುಜಾಯ ನಮಃ.
ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ವಿಶೇಷ ನೇರ ಪ್ರಸಾರ ಜ್ಯೋತಿಷ್ಯ ಕಾರ್ಯಕ್ರಮ ಬೃಹತ್ ಜಾತಕಂ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೋಡ್ತಾ ಇರಿ ಅಶ್ವವೇಗ ಸುದ್ದಿವಾಹಿನಿ. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.